ಕರ್ನಾಟಕದಲ್ಲಿ ಸಾಕಷ್ಟು ಪತ್ರಕರ್ತರು ಹಗಲಿರುಳು ಅನ್ನೋದೇ ಇವತ್ತು ತಮ್ಮ ಕಾರ್ಯವೈಖರಿಗಳನ್ನು ಮಾಡ್ತಾ ಇದ್ದಾರೆ. ಈ ಪತ್ರಿಕೆಯೊಳಗೆ ಯಾವ ರೀತಿ ನಡೆದೈತಿ ಅಂದ್ರೆ, ಇವತ್ತು ಪತ್ರಕರ್ತ ಒಬ್ಬ ಪತ್ರಕರ್ತರನ್ನು ತುಳಿಯುವಂತ ಹೊಂಡಾರ ನಡೀತಾ ಇದೆ. ಕಾರಣ ಇಷ್ಟೇ, ನಾವು ಅಸಲಿ ಅವರು ನಕಲಿ ಅನ್ನೋ ಒಂದು ಪದ. ಯಾರಪ್ಪ ಅಸಲಿ? ಹಾರಾತುರಾಯಿ, ಗುದ್ಲಿ ಪೂಜೆ, ರೇಬೆನ ಕಟ್ಟ, ದುರ್ಗೋನ್ ಜಾತ್ರೆ, ಮರಗೋನಿ ಜಾತ್ರೆ, ಖೋ ಖೋ ಕಬಡ್ಡಿ ಅತಿ ವಿಜೃಂಭಣೆ ನಡೆಯಿತು ಜಾತ್ರೆಗಳು. ಇವ್ರು ಮಾಡೋರು ಇಂಥ ಸುದ್ದಿ ಮಾಡೋರು ಅಸಲಿ. ಇವತ್ತು ಭ್ರಷ್ಟಾಚಾರದ ಬಗ್ಗೆ, ಬಡವರಿಗೆ ಆಗುತ್ತಿರುವ ಅನ್ಯಾಯದ ಬಗ್ಗೆ ಧ್ವನಿ ಎತ್ತಿ ಇವತ್ತು ಸುದ್ದಿ ಮಾಡ್ತಿರೋದು ನಕಲಿ. ಸಂವಿಧಾನದ ನಾಲ್ಕನೆಯ ಅಂಗ ಪತ್ರಿಕಾರಂಗ ಹೇಳೋದು ಯಾವ ಪುರುಷತ್ವಕ್ಕೆ? ಇವತ್ತು ಯಾವ್ದಾರ ಒಂದು ಭ್ರಷ್ಟಾಚಾರ ತಡಿಬೇಕಾದ್ರೆ ಹತ್ತು ಇಪ್ಪತ್ತು ಮಂದಿ ಅದಕ್ಕೆ ಸೂತ್ರಧಾರರು, ಒಂದು ಅಧಿಕಾರನ ಹಿಡಿದ ಒಂದು ಕೆಳಗಿನ ಹಿಡ್ಕೊಂಡು ಮ್ಯಾಗಿನ ತನಕ ಅದಕ್ಕೆ ಸೂತ್ರಧಾರ. ಯಾಕೆ ಕಾರಣ ಅದ ಅಂದ್ರೆ, ಒಬ್ಬ ಪತ್ರಕರ್ತ ಪತ್ರಿಕೆ ಒಳಗ ಅಥವಾ ಮಾಧ್ಯಮದೊಳಗ ಸುದ್ದಿ ಮಾಡೋದು ತಪ್ಪ. ಇವತ್ತು ನಮಗ ಈ ಹೇಳೋದ್ರಾಗ ಬಿ ಪಿ ರೇಜ್ ಆಗತ್ತೆ. ಯಾಕಂದ್ರೆ ನನಗೆ ಯಾವ ರೀತಿ ಅಪಮಾನ ಆಗೈತೆ ಅಂದ್ರೆ, ಇಷ್ಟೆಲ್ಲಾನು ಭ್ರಷ್ಟಾಚಾರನ ಬಯಲಿಗೆಳೆದ ಕಸಿಂದ ಎಂತೆಂಥವ್ರನ್ನ ಎದುರು ಹಾಕೊಂಡ್ ಕಸಿಂದ ಸುದ್ದಿಗಳು ಮಾಡಿದ್ದೀನಿ. ಇವತ್ತು ನಕಲಿ ಕಟ್ತಾರಂದ್ರೆ ಅವ್ರಿಗೆ ಏನು ಹೊಟ್ಟಿಗೆ ಏನು ತಿಂತಿರ್ಬೋದು ಅವರು. ದಯಮಾಡಿ ಅಧಿಕಾರಿಗಳಿಗೆ ನಾ ಈ- ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ನಾವು ಪತ್ರಕರ್ತ, ನಮ್ಮ ಬೆಳಗಾವಿ ಜಿಲ್ಲೆ ಒಳಗೆ ಸಾಕಷ್ಟು ಇವತ್ತು ಭ್ರಷ್ಟಾಚಾರ ಧ್ವನಿ ಎತ್ತುವಂಥ ಹೋರಾಟಗಾರರು ಇವತ್ತು ಒಂದು ಸಂಘಟನೆ ಆಗಲಿ ಅಥವಾ ಮಾಹಿತಿ ಹಕ್ಕು ಕಾರ್ಯಕರ್ತರಾಗಲಿ ಇಂಥರ ಮೇಲೆಲ್ಲ ಅನ್ಯಾಯ ಆಗದಾವು. ಇನ್ನು ಮುಂದೆ ತಡಿಬೇಕಿನ್ನು. ಒಂದು ವೇಳೆ ಇದೇ ರೀತಿ ಮುಂದುವರೆದ್ರೆ ಅಥವಾ ನಿಮ್ಮ ಕುತಂತ್ರಕ್ಕೆ ನಾವು ಬಲಿ ಆಗ್ತೀವಿ ಅನ್ನೋದನ್ನ ತೆಗೆದು ದಂಡಿಗಿಡ್ರಿ. ಇನ್ನು ಮುಂದೆ ನಮ್ಮ ಕಾರ್ಯ ಪತ್ರಕರ್ತರನ್ನು, ಸಂಘಟನೆಗಳನ್ನು ಹಾಗೂ ಆರ್ ಟಿ ಐ ಕಾರ್ಯಕರ್ತರನ್ನು ಒಂದುಗೂಡಿಸುವುದನ್ನ ನನ್ನೊಂದು ಒಂದು ಗುರಿ. ನಿಮ್ಮನ್ನು ಬಗ್ಗ ಬಡಿಯೋದನ್ನ ನನ್ನ ಗುರಿ. ನನಗೆ ಇವತ್ತು ಅನ್ಯಾಯ ಆಗೈತಿ, ಎಲ್ಲರೂ ಕೂಡಿ ನನಗೆ ಬೆಂಬಲ ಕೊಡಿದರು. ಎಲ್ಲರಿಗೂ ನಾನು ಧನ್ಯವಾದಗಳು ತಿಳಿಸ್ತೀನಿ.
ರವಿ ಅಣ್ಣ ತುಮ್ ಆಗೆ ಬಡೋ, ರವಿ ಅಣ್ಣ ಆಗೆ.
ಒಂದು ಮೊನ್ನೆ ತಾನೇ ಒಂದು ಸುದ್ದಿಯನ್ನು ಬಿತ್ತರಿಸಲಾಯಿತು, ನಕಲಿ ಪತ್ರಕರ್ತ ಅಂದು ಪಟ್ಟವನ್ನು ಕಟ್ಟಿದಾರಲ್ಲ ಅಂತ ಅಧಿಕಾರಿಗಳ ವಿರುದ್ಧ ಇವತ್ತಿನ ದಿನ ಹೋರಾಟವನ್ನು ನಡೆಸಿದ್ದೇವೆ. ಅಷ್ಟೇ ಅಲ್ಲದೆ ಇವಾಗ ಕೇಳೋಣ ಬನ್ನಿ ವೀಕ್ಷಕರೇ. ನಮಸ್ಕಾರ ಸರ್, ನೀವು ಇವಾಗ ಮೊನ್ನೆ ತಾನೇ ಒಂದು ಮನವಿಯನ್ನ ಕೊಟ್ಟಿದ್ದೀರಂತ ಹೇಳಿದರೆ, ಆ ಮನವಿ ಆ ಮನವಿಗೆ ಯಾವ ರೀತಿಯಾಗಿ ತಹಶೀಲ್ದಾರ್ ಆಫೀಸಿಂದ ಯಾವ್ದಾದ್ರು ನೋಟಿಸ್ ಬಂತಾ ನಿಮಗೆ?
ಯಾವುದೋ ನೋಟಿಸು ಬಂದಿಲ್ಲ ಮತ್ತು ಯಾವುದೋ ಕ್ರಮ ಅವರು ತೊಗೊಂಡಿಲ್ಲ.
ಯಾವ?
ಅಲ್ಲ ತೊಗೊಂಡಿಲ್ಲ. ನಾವು ಕೊಟ್ಟಿದ್ದಕ್ಕೆ ಅವ್ರು ತೊಗೊಂಡು ಡಸ್ಟ್ಬಿನ್ ಒಳಗೆ ಹೋಗಿದ್ರ ಮುಂದೆ ಕ್ರಮ ಕೈಗೊಳ್ಳಕ್ಕೆ ಮೇಲೆ ಆಫೀಸ್ಗೆ ಕಳಿಸಿದ್ರ ಅದು ಗೊತ್ತಾಗ್ತಾ ಇಲ್ಲ. ಆ ಇದು ತೊಗೊಂಡು ಡಸ್ಟ್ಬಿನ್ ಒಳಗೆ ಒಗಿತಾರ, ಮುಂದೆ ಕ್ರಮ ಕೈಗೊಳ್ತಾರೆ, ಯಾರೋ ಜವಾಬ್ದಾರಿ?
ಸೊ ನೋಡಿದ್ರಲ್ಲ ವೀಕ್ಷಕರೇ, ಸುದ್ದಿ ರದ್ದಿ ಅನ್ನೋ ವಿಷಯನ ಕೇಳಿದ್ದೀರಿ. ಒಂದು ಕಾಗದವನ್ನ ರದ್ದಿ ತರ ನೋಡುತ್ತಿರುವ ತಹಸೀಲ್ದಾರ್ ಅವರಿಗೆ ಧಿಕ್ಕಾರವನ್ನ ಹಾಕುತ್ತಿದ್ದಾರೆ. ಸರ್ ನಮಸ್ಕಾರ. ಮೊನ್ನೆ ತಾನೇ ತಹಸೀಲ್ದಾರ್ ಅವರಿಗೆ ಮನವಿಯನ್ನ ಸಲ್ಲಿಸಿದರು ಸರ್, ತಮ್ಮ ಗಮನಕ್ಕೆ ಇದೆ ಅಥವಾ ಇಲ್ವಾ?
ನಾನು ಗ್ರೇಟ್ ಟು ತಹಶೀಲ್ದಾರ್ ಸರ್. ಇಲ್ಲಿ ಅದು ಮನವಿ ಕೊಟ್ಟದ್ದು ತಹಶೀಲ್ದಾರ್ ಅವ್ರಿಗೆ ಗಮನಕ್ಕೆ ಬಂದಿರ್ತೈತಿ.
ಹಾ ಸರ್. ಹಾ ಹಾ ಸರ್.
ಅವ್ರು ಏನು ಆಕ್ಷನ್ ತೊಗೊಂಡಿದ್ದಾರೆ ಅನ್ನೋದು ನನ್ನ ಗಮನಕ್ಕೆ ಬಂದಿಲ್ಲ.
ಹಾ ಸರ್.
ಇವತ್ತು ಅವರು ಮೇಡಮ್ ಅವರು ಕೋರ್ಟ್ ಕೇಸ್ ಹೋಗಿದ್ದಾರೆ ಬೆಳಗಾವಕ್ಕೆ, ಮಧ್ಯಾಹ್ನದಾಗ ಬರ್ತಾರೆ ರೀ.
ಹಾ ಸರ್. ಹ್ಮ್
ಬಂದ ಕೂಡಲೇ ಅದ್ರ ಬಗ್ಗೆ ಡಿಸ್ಕಷನ್ ಮಾಡಿ ಅವರಿಗೆ ಉತ್ತರ ಕೊಡುವ ವ್ಯವಸ್ಥೆ ಮಾಡ್ತೇನೆ.
ಸರ್, ಅಷ್ಟೇ ಅಲ್ಲದೆ ಪತ್ರಕರ್ತ ಅಂದರೆ ಯಾರು ಸರ್?
ಇಲ್ಲ, ಅದನ್ನೆಲ್ಲ ನಾನು ಅಭಿಪ್ರಾಯ ಕೊಡಕ್ಕೆ ಬರಂಗಿಲ್ಲ ಸರ್.
ಹಾ ಸರ್. ಅಲ್ಲ, ಇವಾಗ ನಕಲಿ ಪಟ್ಟವನ್ನ ಕಟ್ತಾ ಇದ್ದಾರೆ ಅಂದ್ರೆ ಸಂಬಂಧಪಟ್ಟ ಅಧಿಕಾರಿಗಳಾಗಲಿ ಅಥವಾ ಯಾರೋ ಇನ್ನ ಇನ್ಯಾರೋ ನಮ್ಮಲ್ಲೇ ಇರುವಂತ ಒಬ್ಬ ನಕಲಿ ಪತ್ರಕರ್ತರು ಕುಮ್ಮಕ್ಕನ್ನ ಕೊಟ್ಟು ಒಳ್ಳೆ ಒಬ್ಬ ದಿಟ್ಟ ಪತ್ರಕರ್ತನಿಗೆ ನಕಲಿ ಪಟ್ಟ ಕಟ್ತಾರೆ ಸರ್.
ಅದನ್ನ ಅಭಿಪ್ರಾಯ ಕೊಡಕ್ಕೆ ಬರಂಗಿಲ್ಲ.
ಇದರ ಇದರ ಮುಖಾಂತರ ನೀವು ಏನು ಆಕ್ಷನ್ ತಗೋತೀರಿ ಸರ್?
ಇಲ್ಲ, ಇದ್ರ ಬಗ್ಗೆ ಆ್ಯಕ್ಷನ್ ತೋರಕ್ಕೆ ಬರಂಗಿಲ್ಲ ಸರ್. ಈಗಾಗಲೇ ಅವರು ಎಫ್ ಐ ಆರ್ ಮಾಡಿದ್ರೆ, ನಕಲಿ ಪತ್ರಕರ್ತರ ತಂದು ಈಗಾಗಲೇ ಅವರು ಎಫ್ ಐ ಆರ್ ಮಾಡಿದಾರು, ಮಾನಹಾನಿ ನೋಟಿಸ್ ಕೊಟ್ಟಿದಾರಂತೆ.
ಹಾ ಸರ್.
ಅದು ಕೋರ್ಟ್ ಮತ್ತು ಪೊಲೀಸ್ ಸ್ಟೇಷನ್ದಲ್ಲಿ ಅದು ಇತ್ಯರ್ಥ ಆಗ್ತೈತೆ ರೀ.
ಹಾ ಸರ್.
ನಮ್ಮ ತಹಸೀಲ್ದಾರ್ ಆಫೀಸಿಂದ ತಾವು ಏನು ಮನವಿ ಕೊಡ್ತೀರ ಅಂತ ತೊಗೊಂಡು ಮೇಲಾಧಿಕಾರಿ ಕಳಿಸೋ ಜವಾಬ್ದಾರಿ ನಮ್ಮದೈತಿ.
ಹಾ ಸರ್.
ಅದು ತಹಸೀಲ್ದಾರ್ ಮೇಡಮ್ ಅವರು ಮಧ್ಯಾಹ್ನದಾಗ ಬಂದ ನಂತರ ಅವ್ರದ್ದೇನೈತೆ ಅವ್ರಿಗೆ ಉತ್ತರ ಕೊಡೋ ವ್ಯವಸ್ಥೆ ಮಾಡ್ತೀನಿ ಸರ್.
ಹ್ಮ್ ಸೊ ನೋಡಿದ್ರಲ್ಲ ವೀಕ್ಷಕರೇ, ಈ ಮನವಿಯನ್ನು ಕೂಡ ನಾವು ತಗೋತೇವೆ.
ಹುಕ್ಕೇರಿ ತಾಲೂಕಿನ ಅಲ್ಲಿ ನಡೆದಂಥ ಒಂದು ಘೋರ ಡಾಕ್ಟರ್ ರವಿ ಬಿ ಕಾಂಬಳೆ ಅವರ ಮಾನಹಾನಿಗೆ ಯತ್ನಿಸುತ್ತಿರುವ ಕಿಡಿಗೇಡಿಗಳಿಗೆ ಪತ್ತೆ ಹಚ್ಚುವ ಕುರಿತು ಮಾನ್ಯರೇ, ನಾನು ಶ್ರೀ ಶಿವಾಜಿ ಬಾಳೇಶ್ಕೊಳ್, ಅಧ್ಯಕ್ಷರು, ಕರ್ನಾಟಕ ಸಮತಾ ಸೈನಿಕ ದಳ, ಬೆಳಗಾವಿ ಜಿಲ್ಲೆ ಬರ್ಕೊಡುವ ವಿನಂತಿ ಅರ್ಜಿ ಏನೆಂದರೆ, ಮಾನ್ಯ ವಿಜಯವಾಣಿ ಪತ್ರಿಕೆಯಲ್ಲಿ ದಿನಾಂಕ ಇಪ್ಪತ್ತು ಎಂಟು ಎರಡು ಸಾವಿರ ಇಪ್ಪತ್ನಾಲ್ಕರಂದು ಡಾಕ್ಟರ್ ಬಿ ಬಿ ಕಾಂಬ್ಳೆ ಇವರು ನಕಲಿ ಪತ್ರಕರ್ತನ ಮೇಲೆ ಎಫ್ ಐ ಆರ್ ಅಂತಹ ಸುದ್ದಿ ನೀಡಿದ್ದು, ಇದರ ಬಗ್ಗೆ ವಿಜಯವಾಣಿ ಪತ್ರಿಕೆಯಲ್ಲಿ ಕಚೇರಿಯಲ್ಲಿ ಮಾನಹಾನಿ ನೋಟಿಸ್ ನೀಡಿದ್ದು ಇರುತ್ತದೆ.
ಒಂದ್ ಒಂದ್ ನಿಮಿಷ.
ಆದರೆ ಇಲ್ಲಿವರೆಗೂ ಪತ್ರಿಕೆಯಿಂದ ಯಾವುದೇ ರೀತಿಯ ಪ್ರಕ್ರಿಯೆ ವರದಿ ನೀಡಿಲ್ಲ. ಕಾರಣ ಡಾಕ್ಟರ್ ರವಿ ಬಿ ಕಾಂಬ್ಳೆ ಜಿಲ್ಲಾ ಅಧ್ಯಕ್ಷರು, ಪತ್ರಕರ್ತರ ಧ್ವನಿ ಸಂಘಟನೆಯ ಇವರು ಒಬ್ಬ ನಿಷ್ಠಾವಂತರ ಭ್ರಷ್ಟಾಚಾರರ ವಿರುದ್ಧ ಹೋರಾಡುತ್ತಿರುವ ವ್ಯಕ್ತಿಯ ಆಗಿರುತ್ತಾರೆ. ಕಾರಣ ಇವರ ಮೇಲೆ ಸುಳ್ಳು ಆರೋಪ ಮಾಡಿದ್ದನ್ನು ಖಂಡಿಸಿ ಹಾಗೂ ಸದರಿ ಪತ್ರಕರ್ತರ ಮೇಲೆ ಆಗುತ್ತಿರುವ ದಬ್ಬಾಳಿಕೆ, ದೌರ್ಜನ್ಯ, ಅನ್ಯಾಯವನ್ನು ಬಂದ್ ಮಾಡುವ ಸಲುವಾಗಿ ದಿನಾಂಕ ನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಮಧ್ಯಾಹ್ನ ಒಂದು ಗಂಟೆಯಿಂದ ಗಂಟೆಗೆ ಪ್ರತಿಭಟನೆ ಹಮ್ಮಿಕೊಂಡಿದ್ದು, ಸದರಿ ಪ ಪ್ರತಿಭಟನೆ ಹುಕ್ಕೇರಿ ತಾಲೂಕಿನ ವಿವಿಧ ಸಂಘಟನೆಗಳ ಹಮ್ಮಿಕೊಂಡಿದ್ದು ಇರುತ್ತದೆ. ಕಾರಣ ಮಾಧ್ಯಮ ಸದರಿ ಮಾನಹಾನಿಗೆ ಯತ್ನಿಸುತ್ತಿರುವ ಕಿಡಿಗೇಡಿಗಳನ್ನು ಪತ್ತೆ ಹಚ್ಚಿ ಹಚ್ಚಬೇಕಾಗಿ.
ತಥಾಗತ ಮಹಾತ್ಮ ಗೌತಮ ಬುದ್ಧ, ಜಗಜ್ಯೋತಿ ಬಸವೇಶ್ವರ, ಮಹಾಮಾನವತಾವಾದಿ ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ ಸ್ಮರಿಸಿಕೊಂಡು ಇವತ್ತಿನ ದಿವಸ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನಲ್ಲಿ ಪತ್ರಕರ್ತರಾದಂಥ ಅಧಿಕೃತ ಅದು ಅದರಲ್ಲೂ ಅಧಿಕೃತವಾದಂಥ ರವಿ ಡಾಕ್ಟರ್ ರವಿ ಕಾಂಬಳೆ ಅವರ ಅಧಿಕೃತ ಅದಾರೆ. ಅವ್ರಿಗೆ ನಕಲಿ ಅಂತ ಪಟ್ಟ ಕಟ್ಟಿದ್ದಾರೆ. ಅಧಿಕಾರಿಗಳಿಗೆ ಈಗಾಗಲೇ ಮನವಿನೂ ಕಟ್ಟಿದ್ದಾರೆ. ಅದು ಅದಕ್ಕಿಂತ ಮುಂಚೆ ವಿವಿಧ ಗ್ರಾಮಗಳಿಂದ, ವಿವಿಧ ತಾಲೂಕುಗಳಿಂದ, ವಿವಿಧ ಜಿಲ್ಲಾಗಳಿಂದ ಆಗಮಿಸಿದಂಥ ಮಾಧ್ಯಮದವರಿಗೆ ಹಾಗೂ ನನ್ನ ಸಂಘಟನೆಯ ಪದಾಧಿಕಾರಿಗಳಿಗೆ, ಕಾರ್ಯಕರ್ತರಿಗೆ ಇವತ್ತಿನ ದಿವಸ ಈ ಮೂಲಕ ನಾನು ಧನ್ಯವಾದವನ್ನು ಸಲ್ಲಿಸ್ತಾ, ಇವತ್ತಿನ ದಿವಸ ಈ ಕಾರ್ಯಕ್ರಮ ಪ್ರತಿಭಟನಾ ಇಷ್ಟ ಐತಿ. ರವಿ ಕಾಂಬಳೆ ಅವರಿಗೆ ಇದು ನಕಲಿ ಪತ್ರಕರ್ತ ಅಂತ ಈಗಾಗಲೇ ಮ- ಮಾಧ್ಯಮದಲ್ಲಿ ಬಂದೈತಿ, ಮೀಡಿಯಾದಲ್ಲಿ ಬಂದೈತಿ. ಇದನ್ನು ನೋಡಿ ಮೊನ್ನೆ ನಾವು ಹೇಳಿಕೆ ಕೊಟ್ಟಿದ್ವಿ ಧರಣಿ ಸತ್ಯಾಗ್ರಹ. ಇದು ತಾಲೂಕದಲ್ಲಿ ಆ, ಇದು ಸ್ವಲ್ಪ ಸಾಧಾರಣವಾಗಿ ತಾಲೂಕಿನಲ್ಲಿ ಕಾರ್ಯಕ್ರಮ ನಡೀತಾ ಇದೆ. ಇನ್ನು ಮುಂದೆ ಏನಾದರೂ ಹಿಂಗೆ ದಲಿತರಿಗೆ ಹಾಗೂ ಇನ್ನುಳಿದ ಭಾಳ ಮಂದಿ ಇದ್ದಾರೆ ಪತ್ರಕರ್ತರು, ಬರೀ ದಲಿತರು ಅಷ್ಟೇ ಇಲ್ಲ, ಆದರೆ ದಲಿತರನ್ನ ಟಾರ್ಗೆಟ್ ಮಾಡ್ತಾ ಇರೋದನ್ನು ನಾವು ಖಂಡನೆ ಮಾಡ್ತೇವೆ. ಜೊತೆಗೆ ಇನ್ನು ಮುಂದೆ ಇಂಥದ್ದು ಎಲ್ಲರೂ ಘಟನೆ ಆದಲ್ಲಿ ನಾವು ಉಗ್ರವಾದ ಜಿಲ್ಲಾ ಮಟ್ಟದಲ್ಲಿ ಕಾರ್ಯಕ್ರಮವನ್ನು ಮಾಡಬೇಕಾಗ್ತೈತಿ. ಕೂಡಲೇ ಅಧಿಕಾರ, ಸಂಬಂಧಪಟ್ಟ ಅಧಿಕಾರಿ ಎಚ್ಚೆತ್ತುಕೊಂಡು ಈ ಘಟನೆಗಳ ಮರುಕಳಿಸದಂತೆ ಎಚ್ಚರ ವಹಿಸಬೇಕು ಮತ್ತು ನಮ್ಮ ಜೊತೆ ಆ, ಮಾತಾಡಬೇಕು. ನಕಲಿ ಪತ್ರಕರ್ತ ಅಂಥವ್ರನ್ನ ಕರೆಸಿ ಅವ್ರನ್ನ ಆ, ಅವ್ರ ಮೇಲೆ ಕ್ರಮ ಜರುಗಿಸಬೇಕು. ಅದು ಮ- ಬಂಧನ ಮಾಡಿದ್ರೆ ಬಿಡಿದ್ರೆ ನಿಮಗೆ ಬಿಟ್ಟಿದ್ರೆ ಅವತ್ತು ಕ್ರಮ ಜರುಗಿಸಬೇಕು. ಒಟ್ಟಿನಲ್ಲಿ ಹೇಳ್ಬೇಕಂತಂದ್ರೆ ಸಂವಿಧಾನ ಆರ್ಟಿಕಲ್ ಹತ್ತೊಂಬರಲ್ಲಿ ಬರ್ತಕ್ಕಂಥ ಮಾಧ್ಯಮವನ್ನು ಶ್ರೇಷ್ಠವಾದಂಥ ಮಾಧ್ಯಮಕ್ಕೆ ನಕಲಿ ಪತ್ರಕರ್ತ ಅಂತ ಹೇಳಿದ್ದನ್ನು ನಾವು ಈ ಸಂಘಟನೆ ಮೂಲಕ ಖಂಡನೆ ಮಾಡ್ತೇನೆ. ಶ್ರೀಕಾಂತ್ ತಳವಾರ್, ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕರು, ಬೆಳಗಾವಿ. ಧನ್ಯವಾದಗಳು. ಮಾಧ್ಯಮದವರಿಗೆ, ಬಂದಂಥವ್ರು ಎಲ್ಲರಿಗೂ ಧನ್ಯವಾದಗಳು. ಇನ್ನು ಮುಂದೆ ಇನ್ನೂ ಮಾತಾಡೋರು ಇದ್ದಾರೆ, ಅದಕ್ಕೆ ನಾನು ಅವಕಾಶ ಕೊಡ್ತಾ ಇದ್ದೇನೆ. ಒಂದೆರಡು ಮಾತು ಮುಗಿಸ್ತಾ ಇದ್ದೇನೆ. ಜೈ ಭೀಮ್, ಜೈ ಭಾರತ್. ಏಕ್ ದಿನ ಬೋಲೇಗಾ ಭಾರತ್. ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ನಕಲಿಯಿಂದ ನಾಲಾಯಕ್ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಕ್ರಮ ಕೊಳ್ಳುವ ಅಧಿಕಾರಿಗಳಿಗೆ, ನಾಲಾಯಕ್ ನಾಲಾಯಕ್ ಸುಳಿ ಮಕ್ಕಳಿಗೆ. ಅಯ್ಯಯ್ಯೋ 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 ಅಯ್ಯಯ್ಯೋ.
ಶಿವಾಜಿ ಒಳ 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 ಇಲ್ಲ ಇಲ್ಲ.
ಹೋರಾಟ, ರವಿ ಅಣ್ಣ ತುಮ್ ಆಗೆ ಬಡೋ, ರವಿ ಅಣ್ಣ ತುಮ್ ಆಗೆ ಬಡೋ.
रवि तुम आगे बढ़ो, हम तुम्हारे साथ हैं। रवि तुम आगे बढ़ो, हम तुम्हारे साथ हैं। अಯ್ಯಯ್ಯೋ ಅಯ್ಯಯ್ಯೋ ಅನ್ಯಾಯ ಅಯ್ಯಯ್ಯೋ ಅಯ್ಯಯ್ಯೋ ಅನ್ಯಾಯ ಅನ್ಯಾಯ. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ
रवि अन्ना तुम आगे बढ़ो, रवि अन्ना तुम आगे बढ़ो।
ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ?
ಅಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ.
ರವಿ ಅಣ್ಣ ತುಮ್ ಆಗೆ ಬಡೋ,
हम तुम्हारे साथ हैं।
ರವಿ ಅಣ್ಣ ತುಮ್ ಆಗೆ ಬಡೋ,
हम तुम्हारे साथ हैं। ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು.
ಬೇಕೇ ಬೇಕು, ಬೇಕೇ ಬೇಕು, ಏನೇ ಬರ್ಲಿ, ಏನೇ ಬರ್ಲಿ, ಕಣ್ಣು ಮುಚ್ಚಿ ಕುಳಿತ ಪೊಲೀಸ್ ಇಲಾಖೆಗೆ, ಕಣ್ಣು ಮುಚ್ಚಿ ಕುಳಿತ ಪೊಲೀಸ್ ಇಲಾಖೆಗೆ ಏನೇ ಬರ್ಲಿ, ಏನೇ ಬರ್ಲಿ.
ಜೈ ಭೀಮ್.